ಹೈಕಮಾಂಡ್ ಯೋಗ್ಯರಿಗೆ ಸಚಿವ ಸ್ಥಾನವನ್ನ ನೀಡಿದೆ. ಎಲ್ಲವೂ ಸುಸೂತ್ರವಾಗಿ ನಡೆದಿದ್ದು ಸಾಧ್ಯ, ಯಾವುದೇ ಖಾತೆ ಬದಲಾವಣೆಯ ಪ್ರಸ್ತಾವ ಇಲ್ಲ ಎಂದು ಸಹಕಾರ ಸಚಿವ K.N. Rajanna ಬುಧವಾರ ಬೆಳಗಾವಿಯಲ್ಲಿ ಸುದ್ದಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಏನೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದರೆ ಆ ವಿಚಾರಗಳಿಗೆ ನಂದು ಕೂಡ ಸಹಮತ ಇದೆ. ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ರೈತಾಪಿ ಕುಟುಂಬದ ಆರ್ಥಿಕ ಶಕ್ತಿಯನ್ನ ವೃದ್ಧಿಯನ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲ ಸಹಕಾರಿಗಳು ಒಟ್ಟಾಗಿ ಪ್ರಯತ್ನವನ್ನ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಈ ಒಂದು 7 ದಿವಸಗಳ ಸಪ್ತಾಹ ಈ ದಿವಸ ಸಮಾರೋಪ ಸಮಾರಂಭದ ಮೂಲಕ ಸಂಪನ್ನ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯದ ಎಲ್ಲ ಸಹಕಾರಿಗಳು ಕೂಡ ಗ್ರಾಮೀಣ ಭಾಗದ ಜನರ ಆರ್ಥಿಕ ಶಕ್ತಿಯನ್ನ ವೃದ್ಧಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸಮಾರೋಪ ಸಮಾರಂಭ ನಡೀಬೇಕಾದ್ರೆ ಹೊರಗಡೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಇಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದೆ ಬೆಳಗಾವಿಯಲ್ಲಿ, ರಾಣಿ ಶುಗರ್ಸ್ ಆಗಿರ್ಬೋದು, ಇಲ್ಲಿ ಮಾರ್ಕಂಡೇಯ ಶುಗರ್ಸ್ ಆಗಿರ್ಬೋದು, ಅದೆಲ್ಲ ಓವರ್ ಆಗಿದೆ. ಅದ್ರ ಬಗ್ಗೆ ಕ್ರಮ ಯಾಕೆ ತಗೊಳ್ತಿಲ್ಲ ಕಾರ್ಖಾನೆಗಳ ಸುರಕ್ಷತೆ ಅಂತ?
ಈಗ ನೋಡಿ, ಆಯ್ತು, ಸತ್ಯಾಗ್ರಹ ಮಾಡ್ತಕ್ಕಂಥದ್ದು ಗಾಂಧೀಜಿಯವರು ಕೊಟ್ಟಂತಹ ಒಂದು ಅಸ್ತ್ರ. ತನಗೇನಾದ್ರೂ ಅನ್ಯಾಯ ಆದ್ರೆ, ತಮಗೇನಾದ್ರೂ ಯಾವುದೇ ರೀತಿಯ ತೊಂದರೆಗಳಾದ್ರೆ ಅದನ್ನ ನಿವಾರಣೆ ಮಾಡ್ಲಿಕ್ಕೆ, ಅಂದ್ರೆ ಸತ್ಯವನ್ನ ಆಗ್ರಹ ಮಾಡ್ತಕ್ಕಂಥದ್ದು ಸತ್ಯಾಗ್ರಹ, ಗೊತ್ತಾಯ್ತಾ? ಅದರಲ್ಲಿ ಅವರು ಏನೋ ಸತ್ಯಾಗ್ರಹ ಮಾಡ್ತಾರೆ, ಅದರಲ್ಲಿ ಸತ್ಯಾಂಶಗಳು ಏನಿರ್ತವೆ ಸರ್ಕಾರ ಅದನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತಾರೆ.
ರಾಜ್ಯದಲ್ಲಿ ಸಚಿವರ ಖಾತೆ ಬದಲಾವಣೆ ಆಗುತ್ತೆ
ಕೆಲವು ಜನರಿಗೆ ಕೋಪ್ ಕೊಡ್ತಾರೆ ಅಂತ ಚರ್ಚೆ ನಡೀತಾ ಇದೆ. 7ರಿಂದ 8 ಚರ್ಚೆ ಆಗ್ತದೆ, ಚರ್ಚೆ
ಯಾರು ಹೇಳಿದರು?
ಚರ್ಚೆ ಆಗ್ತಿದೆ ಸರ್.
ಆಗ್ತದೆ.
ಚರ್ಚೆ ಆದ್ರೆ ಆ ಚರ್ಚೆಗೆ ಯಾವುದೇ ರೀತಿಯ ಸ್ಪಂದನೆ ಸಿಗೋದಿಲ್ಲ ಅಂತಕ್ಕಂಥದ್ದು, ಮತ್ತು ಈ ಸದ್ಯದಲ್ಲಿ ಯಾವುದೇ ರೀತಿಯ ಆ ತರದ ಚಿಂತನೆ ಪಕ್ಷದಲ್ಲಿ ಇಲ್ಲ.
ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಅಸಮರ್ಥರನ್ನು ಕೈ ಬಿಟ್ಟಿದ್ರು. ಅಸಮರ್ಥರನ್ನು ಕೈ ಬಿಟ್ಟಿದ್ರು ಈ ಹಿಂದೆ 13ರಲ್ಲಿ ಸಿಎಂ ಆಗಿದ್ದ ಸಂದರ್ಭದಲ್ಲಿ. ಇಲ್ಲೂ ಕೂಡ ಅದೇ ರೀತಿ ಯಾರು ಅಸಮರ್ಥರನ್ನು ಕೈ ಬಿಡ್ತಾರೆ ಅನ್ನೋ
ನೋಡಿ, ಸಮರ್ಥರು ಅಸಮರ್ಥ ಎಲ್ಲ ಸಮರ್ಥ, 136 ಜನನು ಕೂಡ ಸಮರ್ಥರೆ. ಅದರಲ್ಲಿ ಯಾರಿಗ ಅವಕಾಶ ಕೊಡಬೇಕು ಕೊಡಬಾರ್ದು ಅಂತಕ್ಕಂಥ ಅಂತಿಮ ನಿರ್ಣಯವನ್ನ ಹೈಕಮಾಂಡ್ ತೆಗೆದುಕೊಳ್ತದೆ. ಅದರಿಂದ ಹೈಕಮಾಂಡ್ ನಲ್ಲಿ ಯಾವ ರೀತಿಯ ತೀರ್ಮಾನಗಳು ಬರ್ತವೆ ಅದನ್ನ ಎಲ್ಲಾ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಕೂಡ ಹೈಕಮಾಂಡ್ ನಿರ್ಣಯಕ್ಕೆ ಬದ್ಧರಾಗಿ ಅವರು ಇರ್ತಕ್ಕಂಥದ್ದು ಆಗಿದೆ. ರೀಶಫಲ್ ಇಲ್ಲ, ಈ ಸದ್ಯದಲ್ಲಿ ಆ ರೀತಿಯ ಚಿಂತನೆ ಯಾವುದೂ ಇಲ್ಲ. Thank you.
ಸಹಕಾರ ಸಂಘ ಇನ್ನಷ್ಟು ರೈತರ ಆರ್ಥಿಕತೆಯನ್ನ ವೃದ್ಧಿಸುವ ಸಂಕಲ್ಪವನ್ನ ಸಹಕಾರ ಸಪ್ತಾಹ ಸಮಾರೋಪ ಸಮಾರಂಭದಲ್ಲಿ ಕೈಗೊಳ್ಳಲಾಗಿದೆ. ಸಹಕಾರ ಕ್ಷೇತ್ರವು ಗ್ರಾಮೀಣ ಭಾಗದಲ್ಲಿ ಆರ್ಥಿಕತೆ ಶಕ್ತಿಯನ್ನ ವೃದ್ಧಿಸುವ ಕೆಲಸವನ್ನ ಮಾಡಲಿದೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.